ನಾವು ನೋಡಿದಂಗೆ ಯಾವುದೇ ಪುರಾಣ ಪುರುಷರಿರ್ಬೋದು, ಪವಾಡ ಪುರುಷರಿರ್ಬೋದು, ಸಾಧು ಸತ್ಪುರುಷರು ದೇವಾನು ದೇವತೆಯಲ್ಲಿ ಎಲ್ಲಿ ಹುಟ್ಟಿದ್ರಪ್ಪ ಅಂದ್ರೆ ಹೆಚ್ಚಾಗಿ ಭಾರತದಲ್ಲಿ ಹೊರತು ಯಾವ ವಿದೇಶದಲ್ಲಿ ಯಾವ ದೇವರು ಜನ್ಮ ತಾಳಿಲ್ಲ. ಹಾಗ ಇಲ್ಲಿ ಕೂಡ ಏನಾಗ್ಯದ ಅಂದ್ರೆ ಇಡೀ ಭಾರತ ಸಂಸ್ಕೃತ ಮತ್ತು ಪಾರಂಪರಿಕ ಆಧ್ಯಾತ್ಮಿಕ ಕ್ಷೇತ್ರ ಯಾವುದಂದ್ರೆ ಭರತಖಂಡ, ಐರಾವತ, ಈ ಥರ ಎಲ್ಲ ಖಂಡಗಳಲ್ಲಿ ಈ ಭರತ ಕ್ಷೇತ್ರ ಅತಿ ಮಹತ್ವದ್ದು ಪುಣ್ಯಭೂಮಿ. ಹಿಂಗಾಗಿ ಹಲವಾರು ಸತ್ಪುರುಷರು ಹುಟ್ಟಿದ್ರು. ಹಿಂಗಾಗಿ ಎಲ್ಲ ಪವಾಡಗಳು ಕೂಡ ಇಲ್ಲೇ ಜಾಸ್ತಿ ನಡೀತಾವ. ಹಿಂಗಾಗಿ ಅದನ್ನು ನೋಡ್ಲಕ್ಕ ನಾವು ಇವತ್ತು ಇದು ನಾವು ಲಗ್ಮೋನ ಕೋಡಿ ಅಂತ ಕರಿತಿದ್ದೀವಿ. ಅಷ್ಟು ತಗ್ಗಿರುವಂಥ ಅವತ್ತು ನಿರ್ಜನ ಪ್ರದೇಶ ಇತ್ತು. ಈಗೆಲ್ಲ ಅಂದರೆ ಇದು ಲಗ್ಮೋ ಅಂದರೆ ಲಕ್ಷ್ಮೀ ದೇವಿಯ ವಾಸ ಇರುವಂಥ ಸ್ಥಳ. ಈ ಬರುವಂಥ Nidoni ಮತ್ತು ಈ ಮಧ್ಯದಲ್ಲಿರುವಂಥ ಗ್ರಾಮಗಳಿಗೆ ಕ್ಷೇತ್ರ ದೇವತೆ ಅಧಿದೇವತೆ ಲಗಮವಾಯಿ. ಹಿಂಗಾಗಿ ಎಲ್ಲ ಕ್ಷೇತ್ರಗಳನ್ನು ಅಂದರೆ ಈ ಜಮೀನನ್ನು ಕಾಯುವಂಥ ದೇವತೆ ಯಾರಂದ್ರೆ ಲಗಮೋ ಅಂತ ಇಲ್ಲಿ ಕರೀತಾರೆ. ಆದರೆ ಲಕ್ಷ್ಮೀ ದೇವಿ ಪವಾಡಗಳನ್ನು ಮೆರೆದವರು ಅಂತ ಹೇಳ್ತಾರೆ. ಹಿಂಗಾಗಿ ಈ ಕ್ಷೇತ್ರವನ್ನು ಕಾಯುವಂಥ ಅಧಿದೇವತೆ ಇಲ್ಲಿ ಪವಾಡ ನಡೆದಿದ್ದು. ಎಲ್ಲ ಕಡೆ ವಿಶೇಷವಾಗಿ ನಡೀತಾ ಇರತ್ತೆ, ಒಂದೊಂದು ಕಡೆ ಆ ಥರ ಈ ಥರ. ಆದರೆ ಇಲ್ಲಿ ಬೇವಿನ ಮರದಲ್ಲಿ ನೊರೆ ಹಾಲು ಬರೋದು ವಿಶೇಷ ಆಗಿತ್ತು. ಅದನ್ನು ತೋರ್ಸ್ಲಕ್ಕ ನಾವು ಇವತ್ತು ಬಂದೀನಿ ರೀ. ಬರ್ರಿ, ಹೆಂಗೈತೆ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಯಾಕೆ ನೊರೆ ಹಾಲು ಬರುತ್ತೆ ಮತ್ತು ಬುರುಗು ಬರುತ್ತೆ ಅನ್ನೋದು ನೋಡಿದ ಮೇಲೆ ನಾನು ನಿಮಗೆಲ್ಲ ತೋರಿಸ್ತೀನಿ. ಎಲ್ಲರಿಗೂ ಕನ್ನಡ ಕುಲಕೋಟಿಗೆ ಮತ್ತೊಮ್ಮೆ ಕೋಟಿ ನಮಸ್ಕಾರ ರೀ.
ನಮಸ್ಕಾರ ರೀ, ಕನ್ನಡ ಕುಲಕೋಟಿ ಕೋಟಿ ನಮಸ್ಕಾರ ರೀ. ಇವತ್ತ ನಾವು ಎಲ್ಲಿ ಬಂದೀವಿ ಅಂದ್ರ, ನಾವು Nidoni ಗ್ರಾಮ ಅಂದ್ರ ನಮ್ಮ ಊರಾಗ ಒಂದು ವಿಶೇಷ ಪವಾಡ ಅಂತ ಕರಿಬೋದು ರೀ. ಜನ ಮರಳು, ಜಾತ್ರೆ ಮರಳು ಏನು ಗೊತ್ತಿಲ್ರಿ. ಹಿಂಗ ಈ ಪ್ರಕೃತಿ ಒಳಗ ಭಾಳ ವಿಸ್ಮಯಗಳು ನಡೀತಾವ, ವಿಚಿತ್ರಗಳು ನಡೀತಾವ. ಹಿಂಗ ಇಂಥ ಸಂದರ್ಭದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಹಲವಾರು ಈ ಥರ ಆಗ್ಯಾವ. ಏನಪ್ಪಾ ಅಂದ್ರೆ ಬೇವಿನ ಮರದಲ್ಲಿ ನೊರೆ ಹಾಲು ಚಿಮ್ಮೋದು ಅಥವಾ ಈ ಬುರುಗ ಅಂತ ಕರಿತೀವಿ ನಾವು. ಯಾಕೆ ಹಿಂಗೆ ಈ ಥರ ಬರುತ್ತೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಗೊತ್ತಿದ್ರೂ ಕೂಡ ಅದಕ್ಕೆ ಇದ್ರಿಗೆ ಜನ ಮೂಢನಂಬಿಕೆ ಬೀಳ್ತಾರೋ ಗೊತ್ತಿಲ್ಲ. ಪೂಜೆ ಪುನಸ್ಕಾರ ಮಾಡಿದ್ರು. ನಾವು ಸಾಕಷ್ಟು ವಿಡಿಯೋ ನೋಡಿದೀವಿ. ಏನಪ್ಪಾ ಅಂದ್ರೆ ಇದಕ್ಕೆ ಆಕಳು ಸುತ್ತ ಹಾಕ್ತು, ಇಲ್ಲಿ ಬಂದು ದಿನ ನೋಡ್ತಾ ಇದ್ದೀವಿ. ನೋಡಿ ಯಾವ ಥರ ಬರ್ತಾ ಇದೆ, ನೀವು ಸೌಂಡ್ ಆಲಿಸ್ಬೋದು. ಇದನ್ನ ಯಾಕೆ ಹಿಂಗೆ ಬರುತ್ತೆ ಅನ್ನೋದು ಹೇಳ್ತೀನಿ. ಎಷ್ಟೋ ಜನ ತೆಂಗಿನಕಾಯಿ ಮಾರಾಟ ಮಾಡಿದರು, ಎಷ್ಟೋ ಜನ ಭಜನೆ ಕೀರ್ತನೆ ಮಾಡಿದರು. ಆಮೇಲೆ ಏನಾಯಿತು, ಯಾರ ಮೇಲೆ ದೇವ್ರು ಬಂದರು. <laughs> ಅಂದರೆ ಇಲ್ಲೊಂದು ದೇವಸ್ಥಾನ ಕಟ್ಟಬೇಕಂತೇಳಿ ಯಾರೋ ಬಂದು ನನಗೆ ದೇವ್ರು ಬರ್ತಾ ಇದೆ, ಇಲ್ಲೊಂದು ಗುಡಿ ಕಟ್ಟಬೇಕು. ಯಾವ್ದು ಕಟ್ಟಬೇಕು? ದೇವತೆ ಕಟ್ಟಬೇಕಾ, ಏನು ದೇವನ್ನ ಕಟ್ಟಬೇಕಾ? ಹಿಂಗಾಗಿ ಎಷ್ಟೋ ಜನ ಲಕ್ಷ್ಮೀ ಪವಾಡ ಅಂದರು. ಹಾಗೆ ಹಲವಾರು ಜನ ಒಂದೊಂದು ಮೂಢನಂಬಿಕೆನೂ ಗೊತ್ತಿಲ್ಲ. ಹಿಂಗಾಗಿ ವಿಶೇಷವಾಗಿ ಮರದಲ್ಲಿ ಬರೋದು ಮೊನ್ನೆ ತಾನೇ ಒಂದು ಬೇರೆ ಊರಲ್ಲಿ ಆಯಿತು. ಜನನೋ ಜನ ಸಾಗರ. ಹಿಂಗಾಗಿ ಅದ್ರ ಬಗ್ಗೆ ಚಿಂತನೆ ಮಾಡದೆ ಈ ಪ್ರಕೃತಿಯಲ್ಲಿ ಏನಾಗುತ್ತೆ ಅಂದರೆ, ಮರದಲ್ಲಿ ಬರುವಂಥ ವಿಶೇಷ ನೀರಿನ ಪ್ರಮಾಣ ಹೆಚ್ಚಾದಾಗ, ಅಥವಾ ಇನ್ನೊಂದು ಕಾರಣ ಏನಂದರೆ ಈ ಬೇರುಗಳ ಮೂಲಕ ನೀರನ್ನು ಸರಬರಾಜು ಮಾಡುವಂಥ ಈ ಕೋಶಗಳು ದುರ್ಬಲಗೊಂಡಾಗ ಅದು ಪೂರ್ತಿಯಾಗಿ ಆ ಮರಕ್ಕೆ ಕೊಡದೆ ಮಧ್ಯದಲ್ಲಿ ಈ ಥರ ನೊರೆಯನ್ನು ಬರುವಂಥದ್ದು ವೈಜ್ಞಾನಿಕವಾಗಿ ಎಲ್ಲರೂ ಹೇಳ್ತಾರೆ. ಯಾಕೆ ಹಿಂಗಾಗುತ್ತೆ ಅಂದರೆ ನರಕೋಶಗಳು ಇದರ ಒಂದು ಬೇರಿನ ಒಂದು ದೌರ್ಬಲ್ಯ ಅಥವಾ ದುರ್ಬಲ ಆದಾಗ, ಹೀಗಾಗಿ ಈ ಸಂಯೋಜನೆ ಬೇವಿನ ಮರದಲ್ಲಿರುವಂಥ ಕಹಿ ಮೇಲೆ ನೀರಿನ ಒತ್ತಡ ಅರ್ಧಕ್ಕೆ ಆದಾಗ ಆ ಒತ್ತಡಕ್ಕೆ ಆ ನೊರೆಗಳು ಬರುವುದು ಕಾರಣ ಅಂತೇಳಿ ವೈಜ್ಞಾನಿಕವಾಗಿ ಹೇಳ್ತಾರೆ. ಈ ಪರಿಪೂರ್ಣವಾಗಿ ಯಾರು ಇದನ್ನು ನೋಡಿಲ್ಲ, ಮತ್ತು ಹೇಗೆ ಬರುತ್ತೆ ಅನ್ನೋದು ಜನ ಹೇಳ್ತಾ ಇದ್ದಾರೆ. ವೈಜ್ಞಾನಿಕವಾಗಿ ಇದು ನೊರೆ ಬರುವುದು, ಹೀಗಾಗಿ ಜೀವಕೋಶಗಳು ಮತ್ತು ಆ ಮರದ ಒಂದು ಗುಣಧರ್ಮ ಮತ್ತು ನೀರಿನ ಮಟ್ಟವನ್ನು ಕೂಡ ಹೇಳುತ್ತೆ, ಮತ್ತು ಪ್ರಕೃತಿಯಲ್ಲಿ ಆಗುವಂಥ ವಿಸ್ಮಯ ಕೂಡ ಹೇಳುತ್ತೆ. ಇದು ಎಲ್ಲೈತೆ ಅನ್ನೋದು ನೋಡ್ತೀರಿ. ಒಂಥರ ವಿಚಿತ್ರವಾದ ಬರುತ್ತೆ. ಯಾಕಂದ್ರೆ ಸಂಯೋಗ ಆಗಿ ನೀರಿನ ಒತ್ತಡದಿಂದ ನೊರೆ ಬರೋದು ಸಹಜ. ಹಿಂಗಾಗಿ ಎಷ್ಟೋ ಜನ ಇದನ್ನ ಮೂಢನಂಬಿಕೆ ಅಂದು ದೊಡ್ಡ ದೊಡ್ಡ ಪೂಜೆ ಮಾಡಿ ದೇವಸ್ಥಾನ ಕಟ್ತಾರೆ. ಹಿಂಗಾಗಿ ಅದಕ್ಕೆ ಒಬ್ಬ ಮತ್ತೆ ಪೂಜಾರಿ ಅರ್ಚಕ ಆಗ್ಲಿಕ್ಕೆ ನಾ ಮುಂದೆ ತಾ ಮುಂದೆ ಬಡಿದಾಡುವಂಥ ಘಟನೆಗಳು ಕೂಡ ನೋಡಿದ್ದೀವಿ. ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಭಕ್ತಿ, ನಿಮ್ಮ ನಂಬಿಕೆ ನಾವು ಏನು ಹೇಳೋಕ್ಕಾಗಲ್ಲ, ತೋರಿಸೋದು ಅಷ್ಟೇ ನಮ್ಮ ಕೆಲಸ. ಇದೊಂದು ಪ್ರಕೃತಿಲಾಗುವಂಥ ಬದಲಾವಣೆ ಅಷ್ಟೇ ಹೊರತು ಮರಗಳಿರುವಂಥ ಜೀವಕೋಶಗಳು ತಲುಪಿಸುವಂಥ ನೀರಿನ ಒಂದು ಪ್ರಮಾಣವನ್ನು ಹಲವಾರು ಕಾಂಡಗಳಿಗೆ ತಲುಪಿಸಲಿ ಆಗದೇ ಇದ್ದಾಗ ಆ ಎರಡು ರೆಂಬೆಗಳ ಮಧ್ಯದಲ್ಲಿ ಬರುವಂಥ ಈ ನೊರೆ ಇದು ವೈಜ್ಞಾನಿಕವಾಗಿ ಜನ ನಂಬ್ತಾ ಇದ್ದಾರೆ. ಈಗ ಮೂಢನಂಬಿಕೆಗೆ ಜನ ಬಿದ್ದು ಇವೆಲ್ಲ ನೋಡ್ತಾ ಇದ್ದೀರಿ, ಪೂಜೆ ಮಾಡಿದ್ದಾರೆ. ಭಕ್ತಿ ಅವರವರ ನಂಬಿಕೆ ಅವರವರಿಗೆ ಬಿಟ್ಟಿದ್ದು. ಆದರೂ ಕೂಡ ನಾವು ಹೇಳೋದು ಮೂಢನಂಬಿಕೆಗೆ ಒಳಗಾಗಬೇಡಿ, ಇದೊಂದು ವೈಜ್ಞಾನಿಕ ಕಾರಣ ಇದೆ ಅಂತ ಹೇಳುತ್ತಾ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗ್ತೀನಿ ರೀ. ನೋಡ್ರಿ, ಈ ಥರ ಇದು ಭಾಳ ದಿನದಿಂದ 15 ದಿನ ಆಯಿತು ಇದು ಈ ಥರ ನೊರೆ ಬರ್ಲಕತ್ತಿ ಬೇವಿನ ಮರದಲ್ಲಿ.